ಗುರುವೇ ಸರ್ವಲೋಕಾನಾಂ ವಿಷದೇವರೋಗೀಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಗುರುವೇ ನಮಃ. ಈಗ 12ನೇ ರಾಶಿಯಾಗಿರ್ತಕ್ಕಂಥ ಮೀನರಾಶಿಗೆ ಬಂದಿದ್ದೀವಿ. ಮೀನರಾಶಿಗೆ ಯಾವ ರೀತಿಯಾದಂಥ ಫಲ ಸಿಕ್ಕಬಹುದು ಅಂತ ನೋಡೋದಾಗಿದ್ರೆ, ಮೀನರಾಶಿ ಅಂತಕ್ಕಂಥದ್ದು ಕಾಲಪುರುಷನ 12ನೇ ರಾಶಿ, ಜಲತತ್ವ. ಇಲ್ಲಿ ಶುಕ್ರ ಉಚ್ಚನಾಗ್ತಾನೆ, ಬುಧ ನೀಚನಾಗುತ್ತಾನೆ. ಹಾಗೂ ಇದು ಉಭಯ ರಾಶಿ, ಗುರು ಅಧಿಪತಿ. ಸೊ ಆಗ ಗುರು, ಶುಕ್ರ, ಬುಧ ಅತ್ಯಂತ ವಿಶೇಷವಾದಂಥ ಫಲವನ್ನು ಕೊಡುವಂಥ ಈ ಒಂದು 12ನೇ ಸ್ಥಾನ. ಕರ್ಮವನ್ನ ಕಳೆದುಕೊಳ್ತಕ್ಕಂಥದ್ದು, ಜ್ಞಾನವುಳ್ಳವರು. ಬುಧ ನೀಚ ಆಗೋದ್ರಿಂದ ಕೆಲವು ಸಲ ಬುದ್ಧಿ ಇವರಿಗೆ ಸರಿಯಾಗಿ ಕೆಲಸ ಮಾಡದೆ ತಪ್ಪು ನಿರ್ಧಾರವನ್ನ ಮಾಡಿ ಪೇಚಾಟಕ್ಕೆ ಸಿಕ್ಕಿಕೊಳ್ಳುತ್ತಾರೆ. ದುಡುಕಿ ತೀರ್ಮಾನವನ್ನು ತಗೊಂಡು ಅದಕ್ಕೆ ಮೇಕಪ್ ಮಾಡೋದಕ್ಕೋಗಿ ಇನ್ನೇನೋ ಮಾಡ್ಕೊಂಡು ಹೋಗೋದು. ಯಾಕಂದ್ರೆ ಶುಕ್ರ ಉಚ್ಚನಾಗಿರ್ತಾನೆ, ಹಣ, ಆಡಂಬರ, ಐಶ್ವರ್ಯ, ಭೋಗ ಎಲ್ಲವನ್ನ ತೋರ್ಸ್ಕೊಳ್ಬೇಕು ಅಂತ ಬುದ್ಧಿ ಇರುತ್ತೆ. ಆದ್ರೆ ಬುಧ ನೀಚನಾಗಿರೋದ್ರಿಂದ ತಪ್ಪು ತಪ್ಪಾಗಿ ತೀರ್ಮಾನವನ್ನ ಮಾಡಿ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಬೇರೆಯವರಿಗೆ ಸಲಹೆಯನ್ನ ಚೆನ್ನಾಗಿ ಕೊಡ್ತಾರೆ, ಇವರಿಗೆ ಸಲಹೆ ಸರಿಯಾಗಿರಲ್ಲ. ದಾಂಪತ್ಯ ಜೀವನದಲ್ಲಿ ವಿರಸ ಹೆಚ್ಚಾಗಿರುತ್ತೆ. ಮೀನು ಒಂದು ಮತ್ತೊಂದು ಕಚ್ಚುತ್ತಿರುವುದು ಅಂದ್ರೆ ನೋಡಿ, ಅಲ್ಲಿ ಹಾಕಿರೋ ಚಿತ್ರ ಹೇಗಿದೆ ನೋಡಿ, ಒಂದು ಮೀನು ಬಂದು ಇನ್ನೊಂದು ಬಾಲವನ್ನ ಕಚ್ಚುತ್ತಾ ಇದೆ. ಅಂದ್ರೆ ಏನು, ಈ ಗಂಡ ಹೆಂಡತಿ ಯಾವಾಗಲೂ ಇವ್ರನ್ನ ಅವರು, ಅವ್ರನ್ನ ಇವರು ನಿಂದನೆ ಮಾಡ್ಕೊಳ್ಳೋದು, ಇವ್ರನ್ನ ಅವ್ರು ಕಚ್ಚೋದು, ಅವ್ರನ್ನ ಇವ್ರು ಕಚ್ಕೊಳ್ಳೋದು, ಸೊ ವೈಮನಸ್ಸು ಮಾಡ್ಕೊಳ್ಳೋದು, ಬೇರೆ ಆಗೋದು, ಕೆಲವು ಸರ್ತಿ ಎರಡು ಮದುವೆ ಮಾಡ್ಕೊಳ್ಳೋದು ಈ ಮೀನರಾಶಿಯವರು, ಅಥವಾ ಎರಡು, ಯಾಕಂದ್ರೆ ಉಭಯ ರಾಶಿ ಆಗಿರೋದ್ರಿಂದ ಬೇರೆ ಬೇರೆ, ಬುಧ ಶುಕ್ರ ಉಚ್ಚನಾಗಿರೋದ್ರಿಂದ ಬೇರೆ ಸ್ತ್ರೀಗಳ ಜೊತೆ ಹೋಗಂಥದ್ದು, ಇದೆಲ್ಲ ಮಾಡ್ತಕ್ಕಂಥ ಸನ್ನಿವೇಶಗಳು ಇವರಿಗೆ ಬರುತ್ತೆ. ಇವರಿಗೆ ದಾಯಾದಿಗಳು ಹೆಚ್ಚು ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಕೆಲವು ಸಾರಿ ಕನ್ಫ್ಯೂಸ್ ಆಗಿ ಬಿಡ್ತಾರೆ. ಇವರಿಗೆ ಗುರು ಆಶೀರ್ವಾದ ಇರಲೇಬೇಕು. ಗುರು ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ ಇವರು ಡೆಫಿನೆಟ್ ಆಗಿ ನೋಡೋದಕ್ಕೆ ಬುದ್ಧಿವಂತರ ತರ ಕಾಣ್ತಾರೆ, ಮಾತಿನಲ್ಲಿ ನಿಸ್ಸೀಮರ ತರ ಕಾಣ್ತಾರೆ, ಒಳಗಡೆ ಹೋದ್ರೆ ಯಾತದ್ದು ಇರಲ್ಲ ಅಲ್ಲಿ. ಭಾರಿ ಕಷ್ಟ ಪಡ್ತಾ ಇರ್ತಾರೆ, ಭಾರಿ ಕಷ್ಟವನ್ನ ಪಡ್ತಾ ಇರ್ತಾರೆ. ಯಾಕಂದ್ರೆ ದಾಯಾದಿಗಳು ಕಚ್ತಾ ಇರೋದ್ರಿಂದ ಅವ್ರ ಬಾಲವನ್ನ ಇನ್ನೊಬ್ಬರ ಬಾಲವನ್ನ ಇನ್ನೊಬ್ಬರು ಕೊಟ್ಬಿಟ್ಟು, ಇವ್ರ ಬಾಲವನ್ನ ಅವ್ರಿಗೆ ಕೊಟ್ಟು ಇವರೇ ಕಷ್ಟಕ್ಕೆ ಒಳಗಾಗ್ತಾ ಇರ್ತಾರೆ. ಈಗ ಇವರಿಗೆ ಜನ್ಮ ಶನಿ ಬಂದರೆ ಸುಮ್ಮನೆ ಇರಬೇಕು. ಜನ್ಮ ಶನಿ ಅಂತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಏನ್ ಹೇಳ್ತೀವಿ ಅಂದ್ರೆ, ಶನಿ ಅಂದ್ರೆ ಕರ್ಮ, ಕರ್ಮ ಅಂದ್ರೆ ಭಾರ ಅಂತ ಅರ್ಥ. ಜನ್ಮಜಾತಕದಲ್ಲಿ ಶನಿ ಯಾವ ರಾಶಿಯಲ್ಲಿ ಸ್ಥಿತನಾಗಿದ್ದಾನೋ ಆ ರಾಶಿ ಅವರಿಗೆ ಭಾರವಾಗಿರುತ್ತೆ ಅಂತ. ಲಗ್ನದಲ್ಲಿದ್ದಾನೆ ಅಂತಂದ್ರೆ ಅವರಿಗೆ ಅವರೇ ಭಾರ, ಎರಡನೇ ಮನೆಯಲ್ಲಿದ್ದಾನೆ ಅಂತಂದ್ರೆ ಕುಟುಂಬದಲ್ಲಿ ಭಾರ, ಮೂರನೇ ಮನೆಯಲ್ಲಿದ್ದಾನೆ ತನ್ನ ತಮ್ಮಂದಿರಿಂದ ಭಾರ, ಏಳನೇ ಮನೆಯಲ್ಲಿದ್ದಾನೆ ಅಂತಂದ್ರೆ ಶನಿ ಅಥವಾ ಸಂಸಾರನೇ ಭಾರ ಅಂತ ಯಾರ್ಯಾರು ಹೇಳ್ತಾರೋ ಅವರಿಗೆಲ್ಲ ಆ ಶನಿ ಭಾರವಾಗಿರ್ತಾನೆ. ಅದಕ್ಕೆ ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ, ನೀವು ಸುಮ್ಮನೆ ಇರಬೇಕು.
ಸುಮ್ಮನೆ ಇದ್ರೆ ಅದೇ ಪರಿಹಾರ. ಶನಿಮಹಾತ್ಮ ಬಂದಿದ್ದಾನೆ ಅಂದ್ರೆ ಮೀನರಾಶಿಯವರು ಸುಮ್ಮನೆ ಇದ್ರೆ, ಬುದ್ಧಿ ಉಪಯೋಗಿಸ್ದಿರ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾಡದೆ ಸುಮ್ಮನೆ ಇದ್ರೆ ಅದೇ ಅವರಿಗೆ ಪರಿಹಾರ. ಇವರು ಯೋಗ, ಧ್ಯಾನ, ಪ್ರಾಣಾಯಾಮವನ್ನ ಮಾಡ್ತಾ ಬಂದ್ರೆ ಚೆನ್ನಾಗಿರುತ್ತೆ. ಕುಟುಂಬದವರನ್ನು ಬೇರೆ ಮಾಡ್ತದೆ, ಮಿತ್ರರನ್ನು ಶತ್ರುಗಳನ್ನಾಗಿ, ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುತ್ತೆ. ಯಾಕಂದ್ರೆ ಡಬಲ್ ಮೈಂಡ್ ಆಗಿರೋದ್ರಿಂದ, ಅಲ್ಲಿ ಬುಧ ಮತ್ತೆ ಶುಕ್ರ ಇರೋದ್ರಿಂದ ಮಿತ್ರರು ಶತ್ರುರಾಗ್ತಾರೆ, ಶತ್ರುರು ಮಿತ್ರರಾಗ್ತಾರೆ. ಅಂದ್ರೆ ಐಡೆಂಟಿಫೈ ಮಾಡೋದಕ್ಕಾಗಲ್ಲ. ಇಲ್ಲಿ ಯಾರು ಶತ್ರು ಯಾರು ಮಿತ್ರಗಳಂತ ಕಂಡುಹಿಡಿಯಕ್ಕಾಗಲ್ಲ. ವಿವಾಹದಲ್ಲಿ ಕೇರ್ ತಗೊಳ್ಬೇಕು. ಪುನರ್ಪದೋಷ ಅಂತಕ್ಕಂಥದ್ದು ಬರುತ್ತೆ. ಹಾಗಾಗಿ <clears throat> ಮದುವೆ ಮಾಡ್ಕೊಳ್ತಕ್ಕಂಥವರು, ವಯಸ್ಸಿನಲ್ಲಿರ್ತಕ್ಕಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಮೀನರಾಶಿಯಿಂದ ಕಟಕ ರಾಶಿ ಐದನೇ ಮನೆಯಾಗಿರೋದ್ರಿಂದ ಶನಿಯ ಕಾಂಟ್ಯಾಕ್ಟ್ ಬರೋದ್ರಿಂದ ಪುನರ್ಪು ದೋಷ ಅಂತ ಕರಿತೀವಿ. ಪುನರ್ಪು ಮತ್ತೆ ಬದಲಾವಣೆಗಳನ್ನಾಗ್ತಕ್ಕಂಥದ್ದು. ಮೂರನೇ ದೃಷ್ಟಿ ಅಂತ ವಿದ್ಯಾಭ್ಯಾಸ ನಿಧಾನವಾಗತ್ತೆ, ಹೆಲ್ತ್ ಪ್ರಾಬ್ಲಮ್ ಬರುತ್ತೆ. ಹಾಗೆ ತನ್ನನ್ನು ತಾನು ನೋಡಿಕೊಳ್ಳೋದಕ್ಕೆ ಇನ್ನೊಬ್ಬರ ಸಲಹೆ ಬೇಕಾಗತ್ತೆ. ಸಲಹೆಯನ್ನ ಕಾಪಾಡ್ಕೊಳ್ಳಿ, ಕೇಳ್ಕೊಳ್ಳಿ, ಯಾರ ಸಲಹೆ ಚೆನ್ನಾಗಿರುತ್ತೆ ಅಂತ ಪಟ್ಟು ತಿಳ್ಕೊಂಡು ಅದ್ರ ಮೇಲೆ ಮಾಡಿ. ನಿಮಗೆ ಗುರುವಿನ ಮಾರ್ಗ, ಗುರುವಿನ ಆಶೀರ್ವಾದ ಇರಬೇಕು. ಗುರುವಿನ ಮಾರ್ಗ ಇಲ್ಲ, ಗುರುವಿನ ದೃಷ್ಟಿ ಇಲ್ಲ ಅಂತ ಹೇಳಿದ್ರೆ ನೀವು ಕಷ್ಟಕ್ಕೆ ಒಳಗಾಗ್ಬಿಡ್ತೀರ. ಇನ್ನ ಮೂರನೇ ದೃಷ್ಟಿ ಬಂದು ಸಣ್ಣ ಪ್ರಯಾಣದಿಂದ ಲಾಭ ಇರುತ್ತೆ, ಆದರೆ ಪ್ಲಾನಿಂಗ್ ಸರಿಯಾಗಿ ಇರಬೇಕು. ಏಳನೇ ಮನೆಯಲ್ಲಿ ಗಂಡ ಹೆಂಡತಿ ಕೂಡಿ ಮಾತನಾಡಿಕೊಂಡರೆ ಚೆನ್ನಾಗಿರುತ್ತೆ. 10ನೇ ಮನೆಯಲ್ಲಿ ದೃಷ್ಟಿ ಇರೋದ್ರಿಂದ ಹೊಸ ಕೆಲಸ ಬರಬಹುದು. ನಿಮ್ಮ ಕೆಲಸದ ಬಗ್ಗೆ ನೀವು ಎಲ್ಲರನ್ನ ತಿಳುವಳಿಕೆ ಹೇಳ್ತಕ್ಕಂಥವರು, ಹೊರದೇಶದಲ್ಲಿರುವವರು ಭಾರತಕ್ಕೆ ಬರುವವರು, ಭಾರತದಲ್ಲಿರ್ತಕ್ಕಂಥವರು ಹೊರಗಡೆ ಹೋಗುವುದಕ್ಕೆ ಪ್ರಯತ್ನ ಪಟ್ಟರೆ ಗ್ಯಾರಂಟಿ ಆಗತ್ತೆ. ತನ್ನ ಸ್ವಂತ ಊರನ್ನ ಹೆಚ್ಚು ಕೊಂಡಾಡುತ್ತಾರೆ ಇವರು. ನಿಧಾನವಾಗಿರಲಿ, ವಾಹನದಲ್ಲಿ ಎಚ್ಚರವಿರಲಿ. ನಿಮ್ಮ ಯೋಜನೆ ಚೆನ್ನಾಗಿರುತ್ತೆ, ನಿಮ್ಮ ಪ್ರಯತ್ನಗಳು ಚೆನ್ನಾಗಿರುತ್ತೆ. ಮೀನರಾಶಿಯಲ್ಲಿ ಶನಿ ಬರುವಾಗ ಜ್ಞಾನ ಅಭಿವೃದ್ಧಿ ಆಗತ್ತೆ. ಅಲ್ಲಿ ಆಲ್ರೆಡಿ ಗುರು ಇದ್ದಾನೆ ಬ್ರಾಹ್ಮಣ, ಶನಿ ಇದ್ದಾನೆ ಬ್ರಾಹ್ಮಣ, ಬುಧ ಇದ್ದಾನೆ, ಅವನೂ ಸಹ ಜ್ಞಾನ. ಶನಿ ಬಂದು ಸೇರಿದ ತಕ್ಷಣ ಈ ಮೂರು ಜ್ಞಾನಗಳು ಸೇರ್ಕೊಂಡು ವಿಶೇಷವಾಗಿ ಮೀನರಾಶಿಯವರಿಗೆ ಜ್ಞಾನ ಅಂತಕ್ಕಂಥದ್ದು ಅವರ ಸೊತ್ತಾಗಿರುತ್ತೆ. ಶನಿ ಬಂದಾಗ ಇನ್ನೂ ವಿಶೇಷವಾದ ಜ್ಞಾನವಾಗತ್ತೆ. ಅದನ್ನ ನೀವು ಗೋಪ್ಯವಾಗಿಡಕೋಬೇಡಿ. ಎಲ್ಲರೂ ಜ್ಞಾನವನ್ನು ಹಂಚೋ ಕೆಲಸವನ್ನ ಮಾಡಿ. ಎಲ್ಲರಲ್ಲೂ ಸಾಮರಸ್ಯದಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಸಾಡೆ ಸಾತಿ ಬಂದಿದೆ ಅಂದ ತಕ್ಷಣನೇ ಕಷ್ಟ ಬಂದಿದೆ ಕಷ್ಟ ಬಂದಿದೆ ಅಂದ್ಕೊಂಡು ಕೂತ್ಕೊಳ್ಬೇಡಿ. ಅರ್ಥವಾಯ್ತಾ? ಈಗ ಎಲ್ಲರಿಗೂ ಎಲ್ಲವೂ ಸಿಕ್ಕೋದಕ್ಕೆ ಸಾಧ್ಯವಿಲ್ಲ. ಹಾಗಂತೇಳಿ ಎಲ್ಲರೂ ಸಿಕ್ಕಿದೆ ಅಂದ್ಕೊಳ್ಳೋಕ್ಕೂ ಆಗಲ್ಲ. ಎಲ್ಲವೂ ಕಾಲವೇ ನಿರ್ಧಾರ ಮಾಡೋದ್ರಿಂದ ಈ ಒಂದು ಸಮಯ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಕ್ಷಣಕಾಲ, 2.5 ವರ್ಷಗಳ ಕಾಲ ಹೀಗಿರುತ್ತೆ ಅಂತ ಹೇಳಿದೀವಿ. ಇದನ್ನೇ ಸತ್ಯ ಅಂದ್ಕೊಂಡು ಭಯ ಬೀಳ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಪರಿಹಾರಗಳನ್ನ ಹೇಳಿದೀನಿ, ಎಲ್ಲರೂ ಪರಿಹಾರವನ್ನ ಮಾಡ್ಕೊಳ್ಳಿ. ಈಗ ಪರಿಹಾರವನ್ನ ನಾನು ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು ಅಂತೇಳಿ ಕಲ್ತ್ಕೊಂಡು ಮಾಡ್ಕೊಳ್ಳಿ. ಜೈ ಶನಿದೇವ, ಜೈ ಗುರುದೇವ.